Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು nails ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಕೆಲವ್ರಿಗೆ nails ಬೆಳೆಯುತ್ತೆ, ಆದರೆ ಮುರಿದೋಗ್ತಾ ಇರುತ್ತೆ. ಹಾಗೆಯೇ ಕೆಲವ್ರಿಗೆ ಬೆಳೆಯೋದೇ ಇಲ್ಲ. ನಾನು ಫೋಟೋಸ್ ಎಲ್ಲ ಇನ್ಕ್ಲೂಡ್ ಮಾಡ್ತೀನಿ ನೋಡಿ, ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅಂಥವ್ರಿಗೆ nails ಹೇಗೆ ಬೇಗ ಬೇಗ ಬೆಳೆಸ್ಕೋಬೋದು. ಕೆಲವ್ರಿಗೆ ಅದು ಫ್ಯಾಷನ್ ಆಗಿಬಿಟ್ಟಿದೆಯಲ್ಲ nails ಉದ್ದುದ್ದ ಬೆಳೆಸ್ಕೊಳ್ಳೋದು. ಅದು ನೋಡಿ, ಈ ಥರ nails ಇಲ್ಲದೆ ಇರೋದಕ್ಕೂ nails ಇರೋದಕ್ಕೂ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ nails ತುಂಬ ಜನ ಬೆಳೆಸ್ಕೋತೀವಲ್ವಾ, ತುಂಬ ಜನ ಹೆಣ್ಮಕ್ಳು ಬೆಳೆಸ್ಕೋತಾರೆ, ಗಂಡು ಮಕ್ಕಳು ಬೆಳೆಸ್ಕೋತಾರೆ. ಸೊ ಅದಕ್ಕೆ ಕೆಲವೊಂದು ಟಿಪ್ಸ್ನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ಇನ್ಸ್ಟೆಂಟಾಗಿ ಅಂದರೆ ಬೇಗ ಬೇಗ ಬೆಳೆಸ್ಕೋಬೋದು nails ನ, ಈ ಗ್ರೋತ್ ಚೆನ್ನಾಗಿ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ ಅಷ್ಟೇ ಫಾಲೋ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಚೆನ್ನಾಗಿ ಬೆಳೆಯುತ್ತೆ. Nails ಮುರಿದೋಗೋದಕ್ಕೆ ರೀಸನ್ ಏನಂದರೆ ಕ್ಯಾಲ್ಶಿಯಂ ಕಡಿಮೆ ಆಗಿರುತ್ತೆ. ಕ್ಯಾಲ್ಶಿಯಂ ಕಡಿಮೆ ಆದರೆ ಬೋನ್ಸ್ಗೆ ಮತ್ತು nails ಗೆ ಕ್ಯಾಲ್ಶಿಯಂ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಇದು ಕಡಿಮೆ ಆಗಿದ್ದರೆ ನಮ್ಮ nails ಕಟ್ಟಾಗ್ತಾ ಇರುತ್ತೆ. ಸೊ ಹಾಗಾಗಿ ಈಗ ಇದಕ್ಕೆ ಒಂದು ಒಳ್ಳೆ ಟಿಪ್ಸ್ನ ತೋರಿಸ್ತೀನಿ. ಈ ಟಿಪ್ಸ್ನ ಫಾಲೋ ಮಾಡಿದರೆ ಖಂಡಿತ ನಿಮ್ಮ nails ಫಾಸ್ಟಾಗಿ ಗ್ರೋ ಆಗುತ್ತೆ. ನಾನು ತುಂಬಾ ಗ್ರೋ ಆಗಿತ್ತು ನನಗೆ nails, ಕಟ್ ಮಾಡ್ತಾ ಇರ್ತೀನಿ ನಾನು. ಯಾಕೆ ಅಂದರೆ ಪಾಪು ಇರುತ್ತಲ್ವ, ಸೊ ಅದಕ್ಕೇನಾದರೂ ಹರ್ಟ್ ಆಗ್ಬೋದು, nails ಚುಚ್ಕೊಳ್ಳುತ್ತೆ ಅಂತ ನಾನು ಕಟ್ ಮಾಡ್ತಾ ಇರ್ತೀನಿ. ರೀಸೆಂಟಾಗಿ ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಕೂಡ ಇಷ್ಟಿದೆ. ಸೊ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಬೇರೆ ವಿಡಿಯೋಸ್ನ ಕೂಡ ಚೆಕ್ ಮಾಡಿ, ನಿಮಗೆ ಒಳ್ಳೆ ಯೂಸ್ಫುಲ್ ಕಂಟೆಂಟ್ ಇರುತ್ತೆ. ಪ್ರತಿಯೊಂದು ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇರುತ್ತೆ, ಪ್ರತಿಯೊಂದು ವಿಡಿಯೋದಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇರುತ್ತೆ. ಚೆಕ್ ಮಾಡಿ, ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ, ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಮೊದಲನೇ ಟಿಪ್ ಏನು ಅಂದರೆ ನಮ್ಮ nails ಬೇಗ ಬೇಗ ಗ್ರೋತ್ ಆಗೋದಕ್ಕೆ ಫಸ್ಟ್ ಒನ್ ಬಂದು ಇದು ಪುಟ್ಟದಾಗಿ ತೋರಿಸ್ತಾ ಇದ್ದೀನಿ, ಬೆಳ್ಳುಳ್ಳಿ ಎಸ್ಲು. ಇದನ್ನು ಏನು ಮಾಡಬೇಕು ಅಂತಂದರೆ, ದೊಡ್ಡ ತೊಗೊಂಬಂದು ತೋರಿಸ್ಬೇಕಾಗಿತ್ತು, ಬಟ್ ಚಿಕ್ಕದಾದರೂ ದೊಡ್ಡದಾದರೂ ಬೆಳ್ಳುಳ್ಳಿ ಬೆಳ್ಳುಳ್ಳಿನೇ ಅಲ್ವಾ. ಸೊ ಇದನ್ನು ತೊಗೊಳ್ತಾ ಇದ್ದೀನಿ. ಇಷ್ಟೇ ನಮಗೆ ಬೇಕಾಗಿರೋದು, ಒಂದು ತೊಗೊಂಡ್ರೆ ಸಾಕಾಗುತ್ತೆ. ಇದನ್ನು ತೊಗೊಂಡು ಏನು ಮಾಡಬೇಕು ಅಂದರೆ, ಈ ಥರ nails ಇರುತ್ತಲ್ವಾ, ಸೊ ಇದಕ್ಕೆ ಈ ಥರ ಚುಚ್ಚಬೇಕು. ಚುಚ್ಚಬೇಕು ಅಂದರೆ ಅದು ರಸ nails ಗೆ ಹಿಡಿಬೇಕು. ಹಾಗೆಯೇ ಈ ಥರ ಮಸಾಜ್ ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನಾನು ವೀಡಿಯೋಗೋಸ್ಕರ ನೈನ್ ಪಾಲಿಶ್ ಹಾಕೊಂಡಿದ್ದೀನಲ್ವ, ಸೊ ಇದನ್ನು ಫಾಲೋ ಮಾಡುವಾಗ ನೈನ್ ಪಾಲಿಶ್ನ ರಿಮೂವ್ ಮಾಡಿ, ಓಕೆನಾ? ಇದನ್ನು ಈ ಥರ ಚುಚ್ಚಬೇಕು, ಚುಚ್ಚಿ ಚುಚ್ಚಿ ಆ ರಸನ ಇಳಿಸ್ಬೇಕು nails ಒಳಗಡೆ, ಓಕೆ? ಮತ್ತು ಈ ಥರ ಸ್ಕ್ರಬ್ ಮಾಡಬೇಕು. ಎಷ್ಟೊತ್ತಾಗುತ್ತೆ ನಿಮ್ಗೆ, ಎಷ್ಟೊತ್ತು ಪೇಷನ್ಸ್ ಇರುತ್ತೋ ಅಷ್ಟೊತ್ತು ಮಾಡಿ. ಇದು ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಮ nails ಬೆಳೆಯೋದಕ್ಕೆ. ಈ ಥರ ನೋಡಿ ಹೋಯ್ತಲ್ವಾ. ಸೊ ಇದು ಫುಲ್ಲು ಇದಕ್ಕೆ ಮಾಡಿ, ಇದಕ್ಕೊಂದು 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 ಇದಕ್ಕೊಂದು. ಸೊ 5 ಇದ್ದರೆ ಸರಿ ಹೋಗುತ್ತೆ. ಈ ಥರ ಎಲ್ಲ ನೈಲ್ಸ್ಗೂ ಅಪ್ಲೈ ಮಾಡಿ. ಇದನ್ನು ಮಾಡಿಬಿಟ್ಟು ನೀರಲ್ಲೆಲ್ಲ ಇಡಬಾರ್ದು. ನೀರಲ್ಲಿ ಇಡಬಾರ್ದು ಅಂದರೆ ಇದನ್ನು ಈ ಥರ ಮಾಡಿದಾಗ ಈ ರಸ ಎಲ್ಲ ನಮ್ಮ ನೈಲ್ಸ್ಗೆ ಹಿಡ್ದಿರುತ್ತಲ್ವ. ಸೊ ನೀರಲ್ಲಿ ಇಟ್ಬಿಟ್ಟು ನೀರಲ್ಲಿ ಕೆಲಸ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಸಾಫ್ಟ್ ಆಗಿರುತ್ತಲ್ಲ, ಅವಾಗ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಮಾಡಿದ್ಮೇಲೆ ತುಂಬ strong ಆಗುತ್ತೆ ನೈಲ್ಸು. ಸೊ ಈ ಥರ ನೋಡಿ, ಈ ಥರ ಸ್ಕ್ರಬ್ ಮಾಡಬೇಕು, ಹಾಗೆಯೇ ಈ ಥರ ಚುಚ್ಚಿ ಚುಚ್ಚಿ ಬಿಡಬೇಕು, ಈ ಥರ ಸ್ಕ್ರಬ್ ಮಾಡಬೇಕು, ಚುಚ್ಚಿ ಚುಚ್ಚಿ ಇಡಬೇಕು. ಸೊ ಈ ಥರ ಮಾಡಿಬಿಟ್ಟು ನಂತರ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು ಆದಷ್ಟು ನೈಟ್ ಟೈಮ್ ಮಾಡಿ. ನೈಟ್ ಟೈಮ್ ಮಾಡಿಬಿಟ್ಟು ಏನು ಮಾಡಬೇಕು ಗೊತ್ತಾ, ನೈಟ್ ಟೈಮ್ ಮಾಡಿಬಿಟ್ಟು ನೀವು ಮಲಗಿಬಿಡ್ಬೇಕು. ಸೊ ನೈಟ್ ಟೈಮ್ ಮಾಡಿಬಿಟ್ಟು ಮಲಗಿಬಿಟ್ರೆ ನಿಮಗೆ ತುಂಬಾ ಬೆನಿಫಿಟ್ ಇರುತ್ತೆ. ಇದು ವಿತಿನ್ 3-4 ಡೇಸಲ್ಲೇ ನಿಮಗೆ ಗ್ರೋತ್ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ. ನಿಮಗೆ ಒಂದು ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ವೀಕಲ್ಲೇ ನಿಮಗೆ ಗ್ರೋತ್ ಆಗಿರೋದು ಗೊತ್ತಾಗುತ್ತೆ. ಮತ್ತು ಈ ಥರ ಎಲ್ಲ ಸ್ಕ್ರಬ್ ಮಾಡಿರ್ತೀರ, ಮತ್ತು ಇದೆಲ್ಲ ಇಡ್ಸಿರ್ತೀರಲ್ವ. ಸೊ ನೈಟ್ ಮಲಗಬೇಕಾದ್ರೆ ಈ ಥರ ಇದನ್ನು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತುಂಬ ಫಾಲೋ ಮಾಡ್ತಾಯಿದ್ದೆ ನೋಡಿ. ಈ ಥರ ಈಗ ನಾನು nails ಏನು ಜಾಸ್ತಿ ಬೆಳೆಸ್ತಾ ಇಲ್ಲ, ಮಕ್ಕಳಿರೋದ್ರಿಂದ ಚುಚ್ಚುತ್ತೆ ಅವ್ರಿಗೆ ಅಂತ ಅಷ್ಟೇ. ಸೊ ಈ ಥರ ಚುಚ್ಚಿಬಿಟ್ಟು ಬಿಟ್ಬಿಡಬೇಕು. ಚುಚ್ಬಿಟ್ಟು ಮಲಗಿಬಿಡಿ. 5 ಬೆಳಗು 5 ಚುಚ್ಬಿಟ್ಟು ಮಲಗಿಬಿಡಿ. ಸೊ ಈ ಥರ ಮಾಡಿ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. 3 ಇಂದ 5 ಡೇಸಲ್ಲೇ ನಿಮ್ಗೆ nails ಗ್ರೋತು ಗೊತ್ತಾಗುತ್ತೆ. ಕೆಲವ್ರಿಗೆ ಪಟ ಪಟ ಅಂತ ಕಟ್ಟಾಗ್ಬಿಡ್ತದೆ, ಚಿಕ್ಕ ಚಿಕ್ಕ ಕೆಲಸ ಮಾಡ್ತಾಯಿದ್ರು ಕಟ್ಟಾಗ್ಬಿಡುತ್ತಲ್ವ. ಸೊ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ ನೋಡಿ. ಆಯಿತಾ? ಈ ಥರ ನೈಟ್ ಟೈಮ್ ಈ ಥರ ಚುಚ್ಬಿಡ್ಬೇಕು. ಚುಚ್ಬಿಟ್ಟು ಬಿಟ್ಬಿಟ್ರೆ ಈ ಥರ strong ಆಗಿರುತ್ತೆ, ಅದನ್ನು ಬಿದ್ದೋಗಲ್ಲ. ಸೊ ಬಿಟ್ಬಿಟ್ಟು ಈ ಥರ ನೈನ್ ಪಾಲಿಶು ಹಾಕ್ತೀವಲ್ವ, ಸಾರಿ ಮೆಹಂದಿ ಹಾಕಿದಾಗ ಕೈ ಇದು ಸೆಪ್ರೇಟಾಗಿ ಇಟ್ಕೊಂಡಿರ್ತೀವಲ್ಲ, ಸೊ ಆ ಥರ ಇಟ್ಬಿಟ್ರೆ ಇದು ತುಂಬಾ ಗ್ರೋತ್ ಆಗುತ್ತೆ, ಬೇಗ ಬೇಗ ಗ್ರೋತ್ ಆಗುತ್ತೆ. ಅದು ನಿಮಗೆ ಕಟ್ಟಾಗೋ ಪ್ರಾಬ್ಲಮ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನು ಟ್ರೈ ಮಾಡಿ. ಇದು ಕೂಡ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ, ಗ್ರೋತ್ ತುಂಬ ಫಾಸ್ಟಾಗಿ ಆಗುತ್ತೆ. ಓಕೆನಾ? ಈಗ ನೆಕ್ಸ್ಟ್ ಟಿಪ್ ಏನು ಅಂತ ತೋರಿಸ್ತೀನಿ. ಇನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನಾನು ಆವಾಗಲೇ ಹೇಳಿದ್ನ ನೈನ್ ಪಾಲಿಶ್ನ ರಿಮೂವ್ ಮಾಡಿ ಆನಂತರ ಇದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಏನು ಅಂತ ನೋಡೋಣ. ನೆಕ್ಸ್ಟ್ ಬಂದು ನಿಂಬೆಹಣ್ಣು. ಇದು ಕೂಡ ಪುಟ್ಟದಾಗಿ ಯಾಕೆ ತೊಗೊಂಡಿದ್ರೆ ಅಂದರೆ ಸುಮ್ಮನೆ ಜಾಸ್ತಿ ತೊಗೊಂಡಿದ್ದು ನೈಲ್ಸ್ಗೆಲ್ಲ ಯೂಸ್ ಮಾಡಿ ಮತ್ತೆ ನಾನು ಅದು ತಿನ್ನೋದಕ್ಕೆಲ್ಲ ಯೂಸ್ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ಪುಟ್ಟದಾಗಿ ತೊಗೊಂಡಿದ್ದೀನಿ, ಸಾಕಾಗುತ್ತೆ ಇಷ್ಟೇ. ದೊಡ್ಡ ನಿಂಬೆಹಣ್ಣು ತೊಗೊಂಡು ತೊಗೊಂಡು ವೇಸ್ಟ್ ಮಾಡಬೇಡಿ, ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ. ಒಂದು ನಿಂಬೆಹಣ್ಣು ತೊಗೊಂಡ್ರೆ ನೀವು ಆಲ್ಮೋಸ್ಟ್ ಒಂದು ವೀಕ್ಗೆ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಇಷ್ಟೇ ಕಟ್ ಮಾಡ್ಕೊಳ್ಳಿ ಸಾಕು. ಇಷ್ಟು ಕಟ್ ಮಾಡ್ಕೊಳ್ಳಿ, ಮಿಕ್ಕಿದ್ದನ್ನ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ನಾಳೆ ಅದನ್ನೇ ಕಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಸ್ವಲ್ಪನೇ ತೊಗೊಂಡಿದ್ದೆ ನಾನು, ಸ್ವಲ್ಪ ತೊಗೊಂಡಿದ್ದೀನಲ್ವಾ. ತೊಗೊಂಡಿದ್ದನ್ನು ಏನು ಮಾಡಬೇಕು ಗೊತ್ತಾ, ಇದನ್ನು ಅಷ್ಟೇ ಈ ಥರ ಅಪ್ಲೈ ಮಾಡಿ. ಕೆಲವರು ಈ ಥರ ಅಪ್ಲೈ ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ರಸನ ಹಿಂಡ್ಬಿಟ್ಟು ಅದನ್ನು ಈ ಥರ ಡಿಪ್ ಮಾಡಿ ಬಿಟ್ಬಿಡಬೇಕು. ಡಿಪ್ ಮಾಡಿಬಿಟ್ಟು ನಿಮ್ಗೆ ಎಷ್ಟೊತ್ತು ಪೇಷನ್ಸ್ ಇರುತ್ತೆ, ಇವಾಗ ಟಿವಿ ನೋಡ್ತಾ ಇರ್ತಾರೆ, ಬುಕ್ಸ್ ಓದ್ತಾ ಇರ್ತಾರೆ. ಸೊ ಈ ಥರ ಇಟ್ಬಿಟ್ಟು ನಿಮಗೆ ಪೇಷನ್ಸ್ ಇತ್ತು ಅಂದರೆ ಈ ಥರ ಹಚ್ಕೊಳ್ಳಿ, ಆಯಿತಾ? ಪೇಷನ್ಸ್ ಇಲ್ಲ, ಇಲ್ಲ ಟೈಮ್ ಇಲ್ಲ ಅಂತ ಅಂದ್ಕೊಳ್ಳಿ, ಆ ಒಂದು ಇದರಲ್ಲಿ ಬೌಲಲ್ಲಿ ರಸನ ಹಿಂಡ್ಬಿಟ್ಟು ಈ ಥರ ಇಟ್ಬಿಡಿ. ಈ ಥರ ಇಟ್ಬಿಟ್ರೆ ಈ ಥರ ಇದರಲ್ಲ ರಸ ಹಿಂಡ್ಬಿಡ್ತಿರು, ಅದರ ಜ್ಯೂಸ್ ತೆಗೆದ್ಬಿಟ್ಟು ಈ ಥರ ಇಟ್ಬಿಡಿ. ಎಷ್ಟೊತ್ತು ಇಡ್ತೀರ ಅದು ನಿಮ್ಮ ಇಷ್ಟ. ಇಟ್ಬಿಟ್ಟು ಇದರಲ್ಲೂ ಅಷ್ಟೇ ಮತ್ತೆ ಕೆಲಸ ಮಾಡೋಕೆ ಹೋಗೋದು, ಆಮೇಲೆ ನೀರಲ್ಲಿ ಇಡೋದನ್ನು ಮಾಡಬೇಡಿ. ಅಟ್ಲೀಸ್ಟ್ ಇದು ಮಾಡಿದ್ಮೇಲೆ ಒಂದು 20 ಮಿನಿಟ್ಸ್ ಆದರೂ ಇರಬೇಕು. ಅಂದರೆ ಇದನ್ನು ಡ್ರೈ ಆಗಿ ಇರಬೇಕು. ಇದನ್ನು ಆ ಮಾಡಿದ ನಂತರ ಇದು ಡ್ರೈ ಆಗೋಕ್ಕೆ 20 ಮಿನಿಟ್ಸ್ ಆದರೂ ಬಿಡಬೇಕು. ಬೆಳ್ಳುಳ್ಳಿ ಮಾಡಿದ್ರು ಅಷ್ಟೇ, ಇದು ಮಾಡಿದ್ರು ಅಷ್ಟೇ. ಮಾಡಿಬಿಟ್ಟು 20 ಮಿನಿಟ್ಸ್ ಬಿಟ್ಬಿಡಿ. ಆ ನಂತರ ನೀವು ಕೆಲಸ ಮಾಡ್ಕೊಳ್ಬೋದು. ಇದು strong ಆಗಿರುತ್ತೆ, ಡ್ರೈ ಆಗುತ್ತಲ್ವ, ಸೊ ಕಟ್ಟಾಗೋದಿಲ್ಲ. ಹಾಗೆಯೇ ಬೇಗ ಕೂಡ ಗ್ರೋತ್ ಆಗುತ್ತೆ. ಈ ಥರ ಅಪ್ಲೈ ಮಾಡಿ, ಈ ಥರ ಅಪ್ಲೈ ಮಾಡಿ. ನಿಂಬೆಹಣ್ಣು ಎರಡು ಥರ ಯೂಸ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಡಿಪ್ ಮಾಡಿ, ಇಲ್ಲಾಂದರೆ ಈ ಥರ ನೀಟಾಗಿ ಇದು ನಿಂಬೆಹಣ್ಣು ನೀಟಾಗಿ ನಿಮ್ಮ ಬೆರಳಿಗೆಲ್ಲ ಹಚ್ಕೋಬೇಕು. ಬೆರಳಿಗೆ ಅಂದರೆ ನೈಲ್ಸ್ಗೆಲ್ಲ ನೀಟಾಗಿ ಅಪ್ಲೈ ಆಗಬೇಕು. ನೋಡಿ ಈ ಥರ ನೋಡಿದ್ರ, ನಾನು ಇವಾಗ ನೈನ್ ಪಾಲಿಶ್ ಹಾಕೊಳ್ಳೋವಾಗ ನೆನಪು ಬಂತು ನಾನು ಈ ಥರ ಟಿಪ್ ಮಾಡ್ತಿದ್ದೆ ಅಂತ. ಸೊ ಅದನ್ನು ನಿಮ್ಗೆ ಹೇಳೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ನೈನ್ ಪಾಲಿಶ್ ರಿಮೂವ್ ಮಾಡಿಬಿಟ್ಟೆ ನಿಮಗೆ ತೋರಿಸ್ತಾ ಇದ್ದೆ. ನೋಡಿದ್ರೆ ಇದನ್ನು ಹಚ್ತಾ ಇದ್ರೂ ಸಹ ನೈನ್ ಪಾಲಿಶ್ ಹೊರಟೋಗ್ತಾ ಇರುತ್ತೆ. ನೋಡಿದ್ರಲ್ವಾ? ಸೊ ಈ ಥರ ಅಪ್ಲೈ ಮಾಡಿಬಿಟ್ಟು ನೀವು ನೈಟ್ ಟೈಮ್ ಬಿಡಿ, ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೈಟ್ ಟೈಮ್ ಈ ಥರ ಎಲ್ಲ ಅಪ್ಲೈ ಮಾಡಿಬಿಡಿ, ಬಿಟ್ಬಿಡಿ ನೈಟೆಲ್ಲನೂ. ಸೊ ಇದನ್ನು ಅಷ್ಟೇ ಡ್ರೈ ಆಗಿರುತ್ತಲ್ವ, ತುಂಬ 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 ಬೇಗ ಬೆಳೆಯುತ್ತೆ ನೈಲ್ಸು. ಹಾಗೆಯೇ ಗ್ರೋತ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಬೆಳೆಯೋದು ಗ್ರೋತ್ ಎರಡು ಒಂದೇ ಅಲ್ವಾ, ಸೊ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ನಿಮಗೆ ಕಟ್ಟಾಗೋದು ನಿಲ್ಲುತ್ತೆ, strong ಆಗುತ್ತೆ. ನೋಡಿ ಈ ಥರ ಅಂದರೆ strong ಆಗಿರುತ್ತೆ. ಕೆಲವ್ರಿಗೆ ಏನಾದ್ರು ಗೊತ್ತಾ, ಹಿಂಗೆ ಅಂದಿದ ತಕ್ಷಣ ಮುರಿದೋಗ್ಬಿಡುತ್ತೆ. ನೋಡಿ ಎಷ್ಟು strong ಆಗಿದೆ ನೋಡಿ. ನಾನು ಟ್ರೈ ಮಾಡ್ತಾ ಇರ್ತೀನಿ ಟಿಪ್ಸ್ ಎಲ್ಲ. ನೋಡಿ ಕಟ್ಟಾಗ್ತಾ ಇದೆಯಾ? ಇಲ್ಲ, strong ಆಗಿರುತ್ತಲ್ವ. ಸೊ ಅದಕ್ಕೆ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು, ಬೆಂಡ್ ಆಗ್ತಾಯಿಲ್ಲ. ನಾನು ಇದನ್ನು ಫಾಲೋ ಮಾಡ್ತಾ ಇರ್ತೀನಿ. ಸೊ ಇದು ಕೂಡ ಒಳ್ಳೆ ಟಿಪ್ಪು, ಟ್ರೈ ಮಾಡಿ. ಇವೆರಡನ್ನೂ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ತಿಳಿಸಿ. ಇದು ಇನ್ನೊಂದು ಏನು ಗೊತ್ತಾ, ಕೆಲವ್ರು ಏನು ಮಾಡ್ತಾರೆ ಅಂದರೆ ನೈನ್ ಪಾಲಿಶ್ ರಿಮೂವ್ ಮಾಡಬೇಕಾದ್ರೆ ನಮ್ಮ ಕಡೆ ಆ ಥರ ಮಾಡ್ತಾರೆ. ನಾನು ಸುಮಾರು ಜನ ನೋಡಿದ್ದೀನಿ ಮಾಡಿದ್ರೆ. ಇವಾಗ ಅದೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ, ಚೆನ್ನಾಗಿ ಮಾಡ್ತಾರೆ ಇವಾಗೆಲ್ಲ. ಅಂದರೆ ನೈನ್ ಪಾಲಿಶ್ ರಿಮೂವರ್ ಎಲ್ಲಿಂದ ಯೂಸ್ ಮಾಡ್ಕೋತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬ್ಲೇಡಲ್ಲಿ ಈ ಥರ ಇದು ಮಾಡೋದು, ಇಲ್ಲಾಂದರೆ ಈ ಬೆರಳಿಂದ ಈ ಬೆಳೆ ಹಿಂಗೆ ಕರೆದು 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 ನೈನ್ ಪಾಲಿಶ್ನ ರಿಮೂವ್ ಮಾಡೋದು, ಆ ಥರ ಎಲ್ಲ ಮಾಡಿಬಿಟ್ಟು ಬ್ಲೇಡಲ್ಲಿ ರಿಮೂವ್ ಮಾಡೋದು. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಹಾಗೆ ಮಾಡ್ತಿದ್ದೆ. ಬ್ಲೇಡಲ್ಲಿ ಈ ಥರ ರಿಮೂವ್ ಮಾಡೋದ್ರಿಂದ ನೈನ್ ಪಾಲಿಶು ನಿಮ್ಮ ಒಂದು ನೈಲ್ ಏನಿರುತ್ತೆ ಅದು ತಿನ್ನಾಗಿ ಆಗ್ಬಿಡುತ್ತೆ, ಅಂದರೆ ತೆಳುವಾಗಿ ಆಗಿಬಿಡುತ್ತೆ, ಅವಾಗ ಬೇಗ ಕಟ್ಟಾಗ್ಬಿಡುತ್ತೆ. ಆ ಥರ ಮಾಡಬೇಡಿ, ನೈನ್ ಪಾಲಿಶ್ ರಿಮೂವರಲ್ಲಿ ಮಾಡಿ. ನೈನ್ ಪಾಲಿಶ್ ರಿಮೂವರ್ ಯೂಸ್ ಮಾಡಿದ ನಂತರ, ನೈನ್ ಪಾಲಿಶ್ ರಿಮೂವರ್ ಅಂದರೆ ಅದು ಜೆಲ್ ಥರ ಬಂದು ಒರೆಸೋದು ಬರುತ್ತೆ, ಅದು ಪ್ಯಾಡ್ಸೇ ಬರುತ್ತೆ, ವೆಟ್ ಪ್ಯಾಡ್ಸೇ ಬರುತ್ತಲ್ಲ, ಅದರಲ್ಲಿ ರಿಮೂವ್ ಮಾಡಿದ ನಂತರ ಏನು ಮಾಡಬೇಕು ಗೊತ್ತಾ, ನೀವು ಸ್ವಲ್ಪ ಹೊತ್ತು ಅದನ್ನು ಡ್ರೈ ಆಗಿ ಬಿಟ್ಬಿಟ್ಟು ನೀಟಾಗಿ ವಾಶ್ ಮಾಡಿಬಿಡಬೇಕು. ಅದು ಕೆಮಿಕಲ್ಸ್ ಇರುತ್ತಲ್ಲ, ನೀಟಾಗಿ ವಾಶ್ ಮಾಡಿ. ಇನ್ ಕೇಸ್ ಅದು ಆ ಥರ ಇದ್ದರೆ ಅದು ಕೆಮಿಕಲ್ಸ್ ಎಲ್ಲ ನೈಲ್ಸ್ಗೆ ಸೇರಿಕೊಂಡು ಸೊ ಅದರಿಂದ ಕೂಡ ಕಟ್ಟಾಗೋ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ನೀಟಾಗೆಲ್ಲ ಡ್ರೈ ಆದಮೇಲೆ ವಾಟ್ರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಸೊ ಅದರಿಂದ ನಿಮಗೆ ನೈಲ್ಸ್ಗೆ ತುಂಬಾ ಯೂಸ್ ಆಗುತ್ತೆ, ಬೆನಿಫಿಟ್ ಇರುತ್ತೆ. ಓಕೆನಾ? ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ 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 ಒಂದು ಲೈಕನ್ನು ಕೊಡಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಓಕೆನಾ? ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.